ನಮಸ್ತೆ ಎಲ್ಲರಿಗೂ. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ 7 ಗುರುವಾರದ ರಾಘವೇಂದ್ರ ಸ್ವಾಮಿಗಳ ವ್ರತನ ಹೇಗೆ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಾನು 7 ಗುರುವಾರ ರಾಘವೇಂದ್ರ ಸ್ವಾಮಿಗಳ ವ್ರತ ಮಾಡ್ತಾಯಿದ್ದೀನಿ ಅಂತ ವಿಡಿಯೋ ಪೋಸ್ಟ್ ಮಾಡ್ತಾ ಇದ್ದಾಗ ನನಗೆ ತುಂಬ ಜನ ಕೇಳ್ತಾ ಇದ್ದರು, ಹೇಗೆ ವ್ರತನ ಮಾಡ್ತೀರಾ, ಹೇಗೆಲ್ಲ ಅನುಷ್ಠಾನ ಮಾಡ್ಕೋಬೇಕು, ಏನೆಲ್ಲ ಬೇಕಾಗುತ್ತೆ ವ್ರತ ಮಾಡೋದಕ್ಕೆ, ನಾನ್ ವೆಜ್ ತಿನ್ನೋರು ಮಾಡ್ಬೋದಾ, ಮನೇಲಿ ಮಾಡೋರು ಮಾಡ್ಬೋದಾ, ಎಷ್ಟು ದಿನ ಮಾಡಿದ್ರೆ ಒಳ್ಳೆಯದು, ಇದು ಈ ಥರ ಎಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ. ಎಲ್ಲ ಪ್ರಶ್ನೆಗಳಿಗೆ ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಉತ್ತರನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ರಾಘವೇಂದ್ರ ಸ್ವಾಮಿ ವ್ರತನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ನಮ್ಮ ಬೇಡಿಕೆಗಳು ಈಡೇರುತ್ತೆ. ಹೇಗೆಲ್ಲ ಮಾಡಬೇಕಂತ ಅಂದ್ಬಿಟ್ಟು ಈಗ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ವ್ರತನ ಎಷ್ಟು ದಿನ ಮಾಡ್ತೀರಾ ಅನ್ನೋದನ್ನು ನೀವು ಏನು ದೇವ್ರ ಮುಂದೆ ಹೇಳಬೇಕಾಗುತ್ತೆ. ಅಂದರೆ 7 ಗುರುವಾರ ವ್ರತ ಮಾಡ್ತೀನಿ, ಅಥವಾ 9 ಗುರುವಾರ ವ್ರತ ಮಾಡ್ತೀನಿ, ಅಥವಾ ಏನು ನಾನು ಕಂಟಿನ್ಯೂಯಸ್ ಆಗಿ 7 ಡೇಸ್ ಮಾಡ್ತೀನಿ, 9 ಡೇಸ್ ಮಾಡ್ತೀನಿ, ಈ ರೀತಿ ನಾವು ಎಷ್ಟು ದಿನ ಮಾಡ್ತೀವಿ ಅಷ್ಟು ದಿನ ನೀವು ಮೊದಲನೇದಾಗಿ ಹೇಳಬೇಕಾಗುತ್ತೆ. ಸೊ ನಾನು ಮಾಡಿದ್ದಂತಹದ್ದು 7 ಗುರುವಾರದ ರಾಘವೇಂದ್ರ ಸ್ವಾಮಿ ವ್ರತ. ಈಗ ನಾನೇನು ಹೇಳ್ತಾ ಹೋಗ್ತೀನಿ ಅದೇ ನೀವು ಪ್ರೊಸೀಜರ್ಸ್ನ ನೀವು ಕಂಟಿನ್ಯೂಸ್ ಆಗಿ 7 ಡೇಸ್ 9 ಡೇಸ್ ಮಾಡಿದಾಗಲೂ ಕೂಡ ನೀವು ಅದನ್ನೇ ಪಾಲನೆ ಮಾಡಿದ್ರೂ ಸಾಕು, ಆಯಿತಾ. ಮೊದಲನೇದಾಗಿ ಪೂಜೆ ಮಾಡೋದಕ್ಕೆ ಏನೇನೆಲ್ಲ ಬೇಕು ಅಂತ ಹೇಳ್ತೀನಿ. ರಾಘವೇಂದ್ರ ಸ್ವಾಮಿ ಫೋಟೋ ಇರಬೇಕು ಅಥವಾ ರಾಘವೇಂದ್ರ ಸ್ವಾಮಿ ವಿಗ್ರಹ ಇರಬೇಕು. ಯಾಕಂದರೆ ನಾವು ಪ್ರತಿಮೆಗೆ ಏನು ಫೋಟೋಗೆ ಪೂಜೆ ಮಾಡಬೇಕಾಗತ್ತೆ, ಹಾಗಾಗಿ ರಾಘವೇಂದ್ರ ಸ್ವಾಮಿ ಫೋಟೋ ಇರಲೇಬೇಕು. ಆಮೇಲೆ ಏನು ಬೇಕಂತ ಅಂದರೆ ಗೆಜ್ಜೆ ವಸ್ತ್ರ ಬೇಕು. ಗೆಜ್ಜೆ ವಸ್ತ್ರ ನಿಮಗೆ ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಸೊ ಎಷ್ಟು ಎಳೆ ಗೆಜ್ಜೆ ವಸ್ತ್ರ ಹಾಕಬೇಕು ಅಂತ ಅಂದರೆ 9 ಎಳೆ ಅಥವಾ 21 ಎಳೆ ಗೆಜ್ಜೆ ವಸ್ತ್ರನ ಹಾಕಬೇಕು. ನಿಮ್ಮ ಮನೆಯ ದೇವ್ರ ಫೋಟೋ ಎಷ್ಟಿದೆ ನೋಡ್ಕೊಳ್ಳಿ. ಸೊ ಅದಕ್ಕೆ 9 ಗೆಜ್ಜೆ ವಸ್ತ್ರ ಸಾಕು ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ 9 ಗೆಜ್ಜೆ ವಸ್ತ್ರ ಹಾಕಿ, ಇಲ್ಲ ಅಂತ ಅಂದರೆ 21 ಎಳೆ ಗೆಜ್ಜೆ ವಸ್ತ್ರನ ಹಾಕ್ಕೊಳ್ಳಿ. ನಂತರ ರಾಘವೇಂದ್ರ ಸ್ವಾಮಿಗಳಿಗೆ ಇಷ್ಟವಾದಂಥ ಹೂವು ಮಲ್ಲಿಗೆ ಹೂವು. ಮಲ್ಲಿಗೆ ಹೂವನ್ನ ನೀವು ರಾಘವೇಂದ್ರ ಸ್ವಾಮಿಗಳಿಗೆ ಅರ್ಪಿಸಿ ನೀವು ಪೂಜೆನ ಮಾಡಬೇಕು. ಹಾಗೆ ಮೇಯ್ನಾಗಿ ತುಳಸಿ, ನೀವು ಯಾವಾಗಲೂ ಏನೇ ಪೂಜೆ ಮಾಡಿದ್ರೂ ರಾಘವೇಂದ್ರ ಸ್ವಾಮಿಗಳಿಗೆ ತುಳಸಿ ಇಟ್ಟು ಪೂಜೆ ಮಾಡಿ. ತುಳಸಿ ಅಂದರೆ ತುಂಬಾ ಇಷ್ಟ ರಾಘವೇಂದ್ರ ಸ್ವಾಮಿಗಳಿಗೆ. ಹಾಗಾಗಿ ತುಳಸಿ ಹಾರ ಆಯಿತು ಅಥವಾ ತುಳಸಿ ಎಲೆ ಏನು ಬರುತ್ತೆ ಅಷ್ಟಿಟ್ಟರೂ ಸಾಕು. ಒಟ್ಟಿನಲ್ಲಿ ತುಳಸಿ ಇಟ್ಟು ಪೂಜೆ ಮಾಡಿ. ನಂತರ ರಾಘವೇಂದ್ರ ಸ್ವಾಮಿ ಫೋಟೋಗೆ ಗಂಧ ಇಟ್ಟು ಪೂಜೆ ಮಾಡಬೇಕು. ಗಂಧ, ಅರಿಶಿನ, ಕುಂಕುಮ ಇದನ್ನೆಲ್ಲ ನೀವು ರಾಘವೇಂದ್ರ ಸ್ವಾಮಿಗಳಿಗೆ ಇಟ್ಟು ಪೂಜೆ ಮಾಡಬೇಕು. ಹಾಗೆಯೇ ನೀವು ಬೆಳಗಿನ ಜಾವ ಎಷ್ಟು ಗಂಟೆಗೆ ಪೂಜೆ ಮಾಡಬೇಕು ಅಂತ ಕೇಳೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಅಂದರೆ 4 ಗಂಟೆಯಿಂದ 6 ಗಂಟೆ ಒಳಗಡೆ ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರೆ. ಆವಾಗ ದೇವರುಗಳು ಓಡಾಡ್ತಾ ಇರ್ತಾರೆ, ನಾವು ಏನೇ ಪ್ರಾರ್ಥನೆ ಮಾಡಿದ್ರೂ ದೇವರುಗಳು ಕೇಳಿಸ್ಕೊಡ್ತಾರೆ ಅನ್ನೋದು ನಂಬಿಕೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆ ಮಾಡಬೇಕಾಗುತ್ತೆ. ನೀಟಾಗಿ ಮಡಿಯಾಗಿ ತಲೆಗೆಲ್ಲ ಸ್ನಾನ ಮಾಡಿಕೊಂಡು ಆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಡಿಸಿ ಆಮೇಲೆ ನಾವು ನಮ್ಮ ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಮನೆಯನ್ನೆಲ್ಲ ಒರೆಸ್ಕೊಂಡು ಗುಡಿಸ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ನಂತರ ದೇವ್ರ ಮನೆ ಸಾಮಾನೆಲ್ಲ ತೊಳ್ಕೊಂಡು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡಬೇಕಾಗತ್ತೆ. ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕಾಗೋದಿಲ್ಲ, ಈ ಬೇರೆ ಯಾವ ಟೈಮಲ್ಲಿ ಮಾಡಬೇಕು ಅಂತ ಕೇಳೋರಿಗೆ ನೀವು ಫಸ್ಟ್ ಡೇ ಏನು ಅನುಷ್ಠಾನ ಮಾಡ್ಕೋತೀರಾ ಆವತ್ತು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಅನುಷ್ಠಾನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಬೇರೆ ದಿನಗಳಲ್ಲಿ ನೀವು 9 ಗಂಟೆ ಒಳಗಡೆ ಬೆಳಗಿನ ಜಾವ ಬೆಳಗ್ಗೆ 9 ಗಂಟೆ ಒಳಗಡೆ ನೀವು ಪೂಜೆ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ಪ್ರತಿ ಗುರುವಾರ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಆಯಿತಾ? ನೆಕ್ಸ್ಟು ನೈವೇದ್ಯಕ್ಕೆ ಏನಿಡಬೇಕು? ನಿಮ್ಮ ಕೈಲಾದದ್ದನ್ನು ಇಡಬಹುದು. ರಾಘವೇಂದ್ರ ಸ್ವಾಮಿಗಳು ಏನು ಇಟ್ಟರು ರಾಘವೇಂದ್ರ ಸ್ವಾಮಿಗಳಿಗೆ ಸಂತೃಪ್ತಿ ಆಗ್ತಾರೆ. ಅದರಲ್ಲಿ ಭಕ್ತಿ ಇರಬೇಕು, ನಿಷ್ಠೆ ಇರಬೇಕು, ನಂಬಿಕೆ ಇರಬೇಕು. ಆಯಿತಾ? ಒಳ್ಳೆಯದು ಬೇರೆಯವರಿಗೆ ಒಳ್ಳೆಯದು ಬಯಸುವಂತಹ ಮನಸ್ಸಿರಬೇಕು, ನಮಗೆ ಒಳ್ಳೆಯದಾಗಲಿ ಅಂತ ಬೇಡುವಂತಹ ನಂಬಿಕೆ ಇರುವಂತಹ ನಿಷ್ಠೆ ಇರುವಂತಹ ಮನಸ್ಸಿರಬೇಕು. ಹಾಗಿದ್ದರೆ ರಾಯರು ಖಂಡಿತ ಒಲ್ದೇ ಒಲಿತಾರೆ. ನೀವು ನೈವೇದ್ಯಕ್ಕೆ ಹಣ್ಣುಗಳನ್ನು ಇಡ್ಬೋದು, ಅಥವಾ ಪ್ರತಿ ಗುರುವಾರ ಒಂದು ಲೋಟ ಹಾಲನ್ನು ಇಡ್ಬೋದು, ಅಥವಾ ನೀವು ಬಾಳೆಹಣ್ಣು, ತುಪ್ಪ, ಸಕ್ಕರೆ ಬೆರೆಸಿ ನೈವೇದ್ಯಕ್ಕೆ ಇಡ್ಬೋದು, ಡ್ರೈ ಫ್ರೂಟ್ಸ್ಗಳನ್ನು ಇಡಬಹುದು. ರಾಘವೇಂದ್ರ ಸ್ವಾಮಿಗಳಿಗೆ ಹೂರಣ ಅಂದರೆ ತುಂಬ ಇಷ್ಟ. ಏನು ಒಬ್ಬಟ್ಟು ಹೂರಣ ಮಾಡ್ತೀರಾ ಅದು, ಸೊ ಅದನ್ನು ಕೂಡ ಇಡಬಹುದು. ಸೊ ಈ ರೀತಿ ನಿಮಗೆ ಏನು ಕೈಲಾಗುತ್ತೆ ಅದನ್ನು ನೀವು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿದ್ರೂ ಆಗುತ್ತೆ. ಇಲ್ಲ ನಾನು ನೈವೇದ್ಯ ಮಾಡೋದಕ್ಕಾಗೋದಿಲ್ಲ ಅಂದವರು ಒಂದು ಲೋಟ ಹಾಲಿಟ್ಟು ಪೂಜೆ ಮಾಡಿ ರಾಘವೇಂದ್ರ ಸ್ವಾಮಿಗಳು ಖಂಡಿತ ಸಂತೃಪ್ತರಾಗ್ತಾರೆ. ನಂತರ ನಾನ್ ವೆಜ್ ತಿನ್ನೋರು ಮಾಡ್ಬೋದಾ? ಖಂಡಿತ ಮಾಡ್ಬೋದು. ಬಟ್ ಗುರುವಾರ ನೀವು ನಾನ್ ವೆಜ್ ತಿನ್ನೋದನ್ನು ಬಿಡಬೇಕಾಗುತ್ತೆ. ನಾನ್ ವೆಜ್ ತಿನ್ನೋ ಹಾಗೆ ಇಲ್ಲ. ನೀವು ಕಂಟಿನ್ಯೂಸ್ ಆಗಿ 7 ಡೇಸ್ 9 ಡೇಸ್ ಮಾಡ್ತೀರಾ ಅನ್ನೋರು ನಾನ್ ವೆಜ್ಜು ಕಂಟಿನ್ಯೂಸ್ ಆಗಿ ತಿನ್ನೋ ಹಾಗಿಲ್ಲ. ಈ ಗುರುವಾರ ಗುರುವಾರ ಮಾಡುವಂಥವ್ರು ಮಧ್ಯದಲ್ಲಿ ತಿನ್ನಬಹುದು, ಬಟ್ ಆ ದಿನ ನೀವು ತಿನ್ನೋ ಹಾಗೆ ಇಲ್ಲ. ಉಪವಾಸ ಮಾಡ್ಬೋದಾ? ನಿಮ್ಮ ಕೈಲಿ ಉಪವಾಸ ಮಾಡ್ಬೋದು ಅನ್ನೋದಾಗಿದ್ದರೆ ಒಂದು ಹೊತ್ತು ಉಪವಾಸ ಮಾಡಿ. ಉಪವಾಸ ಮಾಡಬೇಕು ಅಂತ ಎಲ್ಲೂ ಇಲ್ಲ. ನಿಮಗೆ ಖುಷಿ ಆಗುತ್ತೆ, ನಿಮಗೆ ಒಂದು ಮನಸ್ಸಿಗೆ ಉಪವಾಸ ಮಾಡೋದ್ರಿಂದ ಒಂದು ಸಮಾಧಾನ ಸಿಗುತ್ತೆ ಅಂದರೆ ಒನ್ ಟೈಮ್ ಉಪವಾಸ ಮಾಡಿ, ಬೆಳಗ್ಗೆ, ಮಧ್ಯಾಹ್ನ ಅಥವಾ ಸಂಜೆ. ನಂತರ ಏನು ಗುರುವಾರ ನೀವು ಪೂಜೆ ಮಾಡ್ತೀರಾ, ಮೊದಲನೇ ಗುರುವಾರದಿಂದ ನೀವು ಎಷ್ಟು ಗುರುವಾರಗಳವರೆಗೂ ಪೂಜೆ ಮಾಡ್ತೀರಾ ಅಲ್ಲಿ ತನಕ ನೀವು ಕೆಂಪು ಅಕ್ಷತೆನ ಇಟ್ಕೋಬೇಕಾಗತ್ತೆ. ಕೆಂಪು ಅಕ್ಷತೆನ ಹೇಗೆ ಮಾಡ್ಕೊಳ್ಳೋದು? ಸ್ವಲ್ಪ ನೀರು ಹಾಕಿ ಸ್ವಲ್ಪ ಏನು ಕೆಂಪು ಕುಂಕುಮನ ಹಾಕಿಬಿಟ್ಟು ಸ್ವಲ್ಪ ಅಕ್ಕಿ ಕಾಳು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಳ್ಳಿ. ಯಾಕಂತ ಅಂದರೆ ಮೊದಲನೇ ದಿನದಿಂದ ನಿಮಗೆ 7 ಗುರುವಾರ 9 ಗುರುವಾರಗಳ ಕಾಲ ನಿಮಗೆ ಅಕ್ಷತೆ ಬೇಕಾಗುತ್ತೆ. ಏನಕ್ಕೆ ಬೇಕು ಅಂತ ಅಂದರೆ ನೀವು ಏನು ಬೇಡಿಕೆ ಇರುತ್ತೆ, ನಿಮಗೆ ಏನು ಬೇಕಾಗಿರುತ್ತೆ, ನನಗೆ ಈ ಕೆಲಸ ಆಗಬೇಕು, ಈ ಕೆಲಸ ಇಷ್ಟು ದಿನದೊಳಗೆ ಆಗಬೇಕು, ನನಗಿದು ಬೇಕು, ಏನು ನಿಮ್ಮ ಬೇಡಿಕೆ ಇರುತ್ತೆ ಅದನ್ನು ನೀವು ಅಕ್ಷತೆನ ಬಲಗೈಲಿ ಇಟ್ಕೊಂಡು ಎಡದೆ ಕೈಯಲ್ಲಿ ಬಲಗೈನ ಮುಚ್ಕೊಂಡು, ದೇವರೇ ನನಗೆ ಈ ಕೆಲಸ ಆಗಬೇಕಾಗಿದೆ, ಇಷ್ಟು ದಿನದೊಳಗಡೆ ಆಗಬೇಕಾಗಿದೆ, ಇಂಥದ್ದು ನನಗೆ ಬೇಕಾಗಿದೆ ಅಂತ ನೀವು ಕೊಡಬೇಕು, ನೀವು ಅದನ್ನು ನೆರವೇರಿಸ್ಕೊಡ್ಬೇಕು ಅಂತ ರಾಯರಲ್ಲಿ ನೀವು ಅನುಷ್ಠಾನನ ಮಾಡಿಕೊಂಡು ರಾಘವೇಂದ್ರ ಸ್ವಾಮಿ ಫೋಟೋಗೆ ನೀವು ಅಕ್ಷತೆನ ಹಾಕಬೇಕಾಗತ್ತೆ. ಮೊದಲನೇದಾಗಿ ನೀವು ವ್ರತ ಮಾಡುವಾಗ, ಪೂಜೆ ಮಾಡುವಾಗ ಶುದ್ಧ ಮನಸ್ಸಿಂದ ಇರಬೇಕು, ಶ್ರದ್ಧೆ, ಭಕ್ತಿ, ನಂಬಿಕೆ ಇರಬೇಕು. ಏನೋ ಬೇರೆಯವರಿಗೆ ಕೆಟ್ಟದ್ದು ಮಾಡೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಒಳ್ಳೆಯದು ಮಾಡುವಂಥ ಕೇಳುವಂತಹ ಮನಸ್ಥಿತಿಲಿ ಇರಬಾರ್ದು. ನಮಗೆ ಒಳ್ಳೆಯದಾಗಬೇಕು, ನಾವು ಒಳ್ಳೆ ದಾರಿಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ, ನಾನು ನಿಷ್ಠೆಯಿಂದ ಇದ್ದೀನಿ, ನಾನು ಸತ್ಯ ದಾರಿಲಿ ಹೋಗ್ತಾ ಇದ್ದೀನಿ, ನಂಗೆ ನೀವು ಒಳ್ಳೇದು ಕೊಡಬೇಕು, ಮಾಡಬೇಕು ಅಂದರೆ ಖಂಡಿತ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಬೇಡಿಕೆನ ಈಡೇರಿಸೇ ಈಡೇರಿಸ್ತಾರೆ. ಯಾಕಂದರೆ ರಾಘವೇಂದ್ರ ಸ್ವಾಮಿಗಳು ಕಲಿಯುಗದ ಕಾಮಧೇನು. ಸೊ ಈ ಕಲಿಯುಗದಲ್ಲಿ ನೀವು ಜನಗಳನ್ನು ನಂಬಿ ಮೋಸ ಹೋಗ್ಬೋದು, ಆದರೆ ದೇವರನ್ನು ನಂಬಿ ಯಾವತ್ತೂ ಮೋಸ ಹೋಗೋದಕ್ಕಾಗದೇ ಇಲ್ಲ. ದೇವರು ಒಂದಲ್ಲ ಒಂದು ರೀತಿ ನಿಮ್ಮನ್ನು ಕಾಪಾಡ್ತಾರೆ, ಒಳ್ಳೇದು ಮಾಡೇ ಮಾಡ್ತಾರೆ. ಆಮೇಲೆ ನೀವು ಪ್ರತಿ ಗುರುವಾರ ಆಗಲಿಲ್ಲ ಅಂತ ಅಂದರೂ ಅಟ್ಲೀಸ್ಟು ಫಸ್ಟ್ ಡೇನಾದರೂ ನೀವು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ರಾಯರ ದರ್ಶನನ ಮಾಡಬೇಕಾಗತ್ತೆ. ಇಲ್ಲ ನನಗೆ ಪ್ರತಿ ಗುರುವಾರ ಹೋಗ್ತೀನಿ ಅಂದರೆ ಹೋಗಿ, ಇಲ್ಲ ಅಂದರೆ ಅಟ್ಲೀಸ್ಟ್ ಫಸ್ಟ್ ಡೇ ಏನು ಸ್ಟಾರ್ಟ್ ಮಾಡಿರ್ತೀರ ಆವತ್ತು, ಹಾಗೆ ಲಾಸ್ಟ್ ಡೇ ಏನು ಮುಗಿಸ್ತೀರ ವ್ರತನ ಆವತ್ತು ಹೋಗಿ ರಾಘವೇಂದ್ರ ಸ್ವಾಮಿಗಳ ದರ್ಶನನ ಮಾಡಬೇಕಾಗುತ್ತೆ. ನಿಮ್ಮ ಕೈಲಾದಷ್ಟು ಜನಗಳಿಗೆ ಅನ್ನ ಸಂತರ್ಪಣೆ ಮಾಡಿಸೋದಾಗಿರ್ಬೋದು ಅಥವಾ ಏನೋ ಒಂದು ಹಣ ಸಹಾಯ ಮಾಡೋದಾಗಿರ್ಬೋದು, ಈ ರೀತಿ ನೀವು ಮಾಡಬಹುದು. ಆಮೇಲೆ ಏನು ಮುಖ್ಯವಾದದ್ದು ಅಂತ ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ತುಪ್ಪದ ದೀಪನ ಹಚ್ಚಬೇಕು. ತುಂಬಾ ಇಷ್ಟ ತುಪ್ಪದ ದೀಪ ಅಂತ ಅಂದರೆ. 10 ರೂಪಾಯಿಗೆ ತುಪ್ಪದ ಪ್ಯಾಕೆಟ್ ಸಿಗುತ್ತೆ ನಮಗೆ, ಇಲ್ಲ ಕಷ್ಟ ಆಗುತ್ತೆ ತುಪ್ಪದ ದೀಪ ಹಚ್ಚೋಕ್ಕಾಗಲ್ಲ ಅಂತ ಅಂದವರು ಮಾಮೂಲಿ ಏನು ದೀಪಕ್ಕೆ ನೀವು ಎಣ್ಣೆ ಯೂಸ್ ಮಾಡ್ತೀರ ಅದನ್ನೇ ಯೂಸ್ ಮಾಡಿ. ಆದಷ್ಟು ನೀವು ತುಪ್ಪದ ದೀಪ ಹಚ್ಚೋದಕ್ಕೆ ಪ್ರಯತ್ನ ಮಾಡಿ. ಅಟ್ಲೀಸ್ಟ್ ಮೊದಲನೇ ದಿವಸನಾದರೂ ನೀವು ಒಂದು ಅಂಗಡಿನಲ್ಲಿ 10 ರೂಪಾಯಿಗೆಲ್ಲ ಪ್ಯಾಕೆಟ್ ಸಿಗುತ್ತೆ. ಸೊ ಅದನ್ನು ತಂದು ದೀಪಕ್ಕೆ ಹಾಕಿ ರಾಘವೇಂದ್ರ ಸ್ವಾಮಿಗಳಿಗೆ ತುಪ್ಪದ ದೀಪದಲ್ಲಿ ನೀವು ಆರತಿ ಮಾಡಿ ನಿಮ್ಮ ಬೇಡಿಕೆನ, ನಿಮ್ಮ ಆಸೆಗಳನ್ನು, ನಿಮ್ಮ ಆಕಾಂಕ್ಷೆಗಳನ್ನು ದೇವರ ಮುಂದೆ ಇಟ್ಟು ಈಡೇರಿಸಪ್ಪ ಅಂತ ನೀವು ರಾಯರನ್ನು ಕೇಳ್ಕೋಬೇಕಾಗತ್ತೆ. ಹಾಗೆ ರಾಯರನ್ನು ಏನು ನೀವು ವ್ರತ ಮಾಡುವಾಗ, ಪೂಜೆ ಮಾಡುವಾಗ ಕೇಳ್ತೀರಾ, ರಾಘವೇಂದ್ರ ಸ್ವಾಮಿಗಳ ಜೊತೆಗೆ ನಿಮ್ಮ ಮನೆ ದೇವರು, ನಿಮ್ಮ ಇಷ್ಟ ದೇವರುಗಳನ್ನು ಕೂಡ ನೀವು ಸ್ಮರಣೆಯನ್ನು ಮಾಡಬೇಕಾಗತ್ತೆ. ನಂತರ ನನಗೊಬ್ಬರು ಕೇಳ್ತಾ ಇದ್ದರು, ನೀವು ಎಷ್ಟು ಸಲ ರಾಘವೇಂದ್ರ ಸ್ವಾಮಿ ಹೆಸರನ್ನ ಬರಿತೀರಾ ಅಂತ ಅಂದರೆ, ಈಗ 21 ಬಾರಿ ಓಂ ಶ್ರೀ ರಾಘವೇಂದ್ರ ಸ್ವಾಮಿಯೇ ನಮಃ ಅಂತ ಬರಿತೀವಿ ಅಲ್ವಾ. ಸೊ ಹಾಗಾಗಿ 8 ಬಾರಿ ಬರಿಬೋದಾ, 21 ಬಾರಿ ಬರಿಬೋದಾ, ಅಥವಾ ಎಷ್ಟು ಬರಿಬೇಕು ಅಂತ ನಿಮ್ಮ ಕೈಲಾದಷ್ಟು. ನಾನು 108 ಸಲನೇ ಬರೀರಿ ಅಂತ ಹೇಳಲ್ಲ. 108 ಸಲ ಬರೆಯೋಕ್ಕಾಗುತ್ತೆ ಅನ್ನೋರು 108 ಸಾರಿ ಏನು ವ್ರತ ಆಚರಣೆ ಮಾಡ್ತೀರಾ ಆ ದಿನ ಬರೀರಿ. ಇಲ್ಲ ಅಂತ ಅಂದರೆ ರಾಘವೇಂದ್ರ ಸ್ವಾಮಿಗಳ ಏನು ನೀವು ಶ್ಲೋಕನ ಹೇಳ್ಕೊಂಡು ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚಾಂ ಭಜತಾಂ ಕಲ್ಪವೃಕ್ಷಾಯಾಂ ನಮತಾಂ ಕಾಮಧೇನವೇ ಅಂತ ನೀವು ಪೂಜೆ ಮಾಡುವಾಗ ರಾಘವೇಂದ್ರ ಸ್ವಾಮಿಗಳನ್ನೇ ಸ್ಮರಣೆ ಮಾಡ್ತಾ ಶ್ಲೋಕನ ಹೇಳ್ಕೊಂಡು ನೀವು 21 ಬಾರಿ ಓಂ ಶ್ರೀ ರಾಘವೇಂದ್ರ ಸ್ವಾಮಿಯೇ ನಮಃ ಅಂತ ಬರೆದ್ರೂ ಕೂಡ ಆಗುತ್ತೆ. ಸೊ ನಾನಿಲ್ಲಿ ಪೂಜೆ ಅನುಷ್ಠಾನನ ಹೇಗೆ ಮಾಡಬೇಕಂತ ನಿಮಗೆ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಹೇಗೆಲ್ಲ ರಾಘವೇಂದ್ರ ಸ್ವಾಮಿ ವ್ರತದ ಆಚರಣೆ ಇರುತ್ತೆ, ಮಾಡಬೇಕು, ನಾನು ಹೇಗೆ ಮಾಡಿದೆ ಅನ್ನೋದು ಕೂಡ ಡೀಟೈಲಾಗಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ನೂ ನಿಮಗೆ ಏನಾದರೂ ಡೌಟ್ಸ್ ಇತ್ತು ಅಂತ ಅಂದರೆ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಿಮಗೆ ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಸೊ ಇಷ್ಟಾಗಿತ್ತು ಇವತ್ತಿನ ವ್ಲಾಗು. ಯಾರ್ಯಾರು ವ್ರತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ವ್ರತನ ಮಾಡಿ. ರಾಘವೇಂದ್ರ ಸ್ವಾಮಿಗಳು ನಮಗೂ ನಿಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯೇ ನಮಃ.